ನಮಸ್ಕಾರ ವೀಕ್ಷಕರೇ, ಕೃಷಿ ಪಯಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಅಕ್ಟೋಬರ್ ಚಾಟ್ನಿ ಬಗ್ಗೆ ಮಾತಾಡೋದಾದರೆ, ಚಾಟ್ನಿಗಿಂತ ಮುಂಚೆ ಏನೇನು ಮಾಡಬೇಕು, ಚಾಟ್ನಿ ಆದಮೇಲೆ ಏನೇನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಒಳ್ಳೆ ಇನ್ಫಾರ್ಮೇಷನ್ ಆಗಿರುತ್ತೆ. ಬನ್ನಿ, ಈಗ ಹನ್ನೆರಡನೇ ತಾರೀಕು ನಮ್ಮದು ಪೇಸ್ಟಿಂಗ್ ಆಗಿದೆ, ಬಣ್ಣ ಹಚ್ಚಿದ್ದೀವಿ. ಅದಕ್ಕಿಂತ ಮುಂಚೆ ಹದಿನೈದು ದಿನದ ಮುಂಚೆ ಎತ್ರಲ್ ಸ್ಪ್ರೇ ಮಾಡ್ಕೊಂಡಿದ್ವಿ. ಎತ್ರೈಸ್ ಎತ್ರೈಲ್ ಸ್ಪ್ರೇ ಮಾಡಿದ ಹನ್ನೆರಡು ದಿನ ಅಷ್ಟೇ ನಾವು ಇದನ್ನ ಮಾಡಿದ್ವಿ. ಆಮೇಲೆ ನಂತರ ಚಟ್ನಿ ತಗೊಂಡು ಒಂದಿನ ಚಾಟ್ನಿ ತಗೊಂಡು ಅದರ ನೆಕ್ಸ್ಟ್ ಡೇ ಅಂದ್ರೆ ಅದ್ರ ಮರುದಿನ ನಾವು ಬಣ್ಣ ಹಚ್ಚಿದ್ವಿ. ಒಂದಿನ ಅವತ್ತೇ ಚಾಟ್ನಿ ಮಾಡಿ ಅವತ್ತೇ ಬಣ್ಣ ಹಚ್ಚೋದು ಸ್ವಲ್ಪ ಇದನ್ನಾಗುತ್ತೆ. ಅದಕ್ಕಾಗಿ ನಾವು ಹಿಂದಿನ ದಿನ ಚಾಟ್ನಿ ಮಾಡಿಕೊಂಡು ಮರುದಿನ ಬಣ್ಣ ಹಚ್ಚಿದ್ವಿ. ಈಗ ಎತ್ರೈಲ್ ಸ್ಪ್ರೇ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ ಬೇಕಾದ್ರೆ. ಈಗ ಎತ್ರೈಲ್ ಸ್ಪ್ರೇ ಆದಮೇಲೆ ಹದಿನೈದು ದಿನ ಮುಂಚೆ, ಹತ್ತರಿಂದ ಹದಿನೈದು ದಿನ ಮುಂಚೆ ಗೊಬ್ಬರಗಳನ್ನು ಹಾಕೋಬೇಕಾಗತ್ತೆ. ಚಾಟ್ನಿ ಮಾಡೋಕ್ಕಿಂತ ಹತ್ತರಿಂದ ಹದಿನೈದು ದಿನ ಮುಂಚೆ ಗೊಬ್ಬರ ಹಾಕೊಂಡ್ರೆ ಸ್ವಲ್ಪ ಗಿಡ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ, ಸ್ಟ್ರೆಂತ್ ಬರುತ್ತೆ ಅಂತ. ಮೈಕ್ರೋ ನ್ಯೂಟ್ರಿಯೆಂಟ್ಸು ಆಮೇಲೆ ಇನ್ನಿತರ ವಿಡಿಯೋ ಗೊಬ್ಬರಗಳು ಇದ್ದಾವೆ. ತಮಗೆ ಯಾವ್ಯಾವ್ದು ಇದನ್ನಾಗುತ್ತೆ ಅದನ್ನು ಹಾಕ್ಕೊಂಡು ಹದಿನೈದು ದಿನ ಮುಂಚೆನೇ ಹಾಕ್ಕೊಂಡ್ರೆ ಸ್ವಲ್ಪ ಆ್ಯಕ್ಟಿವ್ ಆಗುತ್ತೆ. ಆಮೇಲೆ ನಾಲ್ಕು ದಿನ ಮುಂಚೆ, ಚಾಟ್ನಿಗಿಂತ ನಾಲ್ಕು ದಿನ ಮುಂಚೆ ಫಾಸ್ಫರಿಕ್ ಆಸಿಡನ್ನು ಬಿಟ್ಕೊಂಡಿದ್ವಿ. ಫಾಸ್ಫರಿಕ್ ಆಸಿಡ್ ಜೊತೆ ಹದಿಮೂರು ಜೀರೋ ನಲ್ವತ್ತೈದು ಬಿಟ್ಕೊಂಡಿದ್ವಿ ನಾವು. ಕೆಲವೊಬ್ರು ಯೂರಿಯಾ ಬಿಟ್ಕೋತಾರೆ, ಅವ್ರವ್ರ ಅನುಕೂಲ ತಕ್ಕಂತೆ. ನಾವು ಫಾಸ್ಫರಿಕ್ ಆಸಿಡು ಆಮೇಲೆ ಹದಿಮೂರು ಜೀರೋ ನಲ್ವತ್ತೈದು ಬಿಟ್ಕೊಂಡಿದ್ದೀವಿ. ಆಮೇಲೆ ಚಾಟ್ನಿ ತಗೊಂಡು ನೆಕ್ಸ್ಟ್ ಡೇ ಬಣ್ಣ ಹಚ್ಚಿದ ನೆಕ್ಸ್ಟ್ ಡೇ ಹುಮಿಕ್ ಆಸಿಡ್ ಬಿಟ್ಕೊಂಡಿದ್ದೀವಿ. ಅಂದರೆ ಬೇರ್ ಚ ಇದನ್ನಾಗಲಿ ಅಂತ. ಸ್ವಲ್ಪ ಬೇರೆ ಆ್ಯಕ್ಟಿವ್ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆಯದು. ಈಗ ಮಳೆ ಆಗಿ ಆಗಿ ಬೇರುಗಳು ಸ್ವಲ್ಪ ಸ್ಟಾಪ್ ಆಗಿದೆ. ಸೊ ಅದಕ್ಕಾಗಿ ನಾವು ಬೇರುಗಳನ್ನು ಆ್ಯಕ್ಟಿವ್ ಮಾಡಿಕೊಂಡ್ರೆ ಸ್ವಲ್ಪ ಒಡೆಯೋದಕ್ಕೆ ಅನುಕೂಲ ಆಗುತ್ತೆ, ಕಣ್ಣು ಉಬ್ಬೋದಕ್ಕೆ ಒಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂತ. ನೆಕ್ಸ್ಟ್ ಬರೋದಾದರೆ ಪೇಸ್ಟಿಂಗ್ ಬಗ್ಗೆ ಹೇಳೋದಾದರೆ, ನಾವು ಡಾರ್ಮಿಕ್ಸ್ ಹಚ್ಕೊಂಡು, ಡಾರ್ಮಿಕ್ಸ್ ಹಚ್ಚುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಹಚ್ಚಬೇಕಾಗತ್ತೆ. ಯಾಕಂದರೆ ಈಗ ಅವರು ಹಚ್ಚೋರು ಏನು ಮಾಡ್ತಾರೆ, ಒಂದು ಕಡೆ ಹಚ್ತಾರೆ, ಒಂದು ಕಡೆ ಬಿಡ್ತಿರ್ತಾರೆ, ಸರಿಯಾಗಿ ಹಚ್ಚೋದಿಲ್ಲ. ನೀವು ಸರಿಯಾಗಿ ನೋಡಿಕೊಂಡು ಯಾವುದೇ ಉಳಿದಿದೆ ಆಮೇಲೆ ಹಚ್ಕೊಳ್ಳಿ. ಇಲ್ಲ ಅಂದರೆ ಅವ್ರಿಗೆ ಮುಂದೆ ನಿಂತು ಸ್ವಲ್ಪ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಬೇಕಾಗತ್ತೆ. ಇಲ್ಲ ಅಂದರೆ ಅದು ಒಡೆಯೋದು ಲೇಟ್ ಆಗುತ್ತೆ. ಲೇಟ್ ಆದರೆ ಗೊನೆ ಬರೋದು ಸ್ವಲ್ಪ ಸ್ಲೋ ಆಗಿ ಅದು ಗೊನೆ ಕರಗಿ ಹೋಗುತ್ತೆ ಅಲ್ಲಿ. ಹಾಗಾಗಿ ನಾವು ಚಾರ್ ಡಾರ್ಮಿಕ್ಸ್ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ಬೇಕು.
ಈಗ ನೆಕ್ಸ್ಟ್ ನೋಡೋದಾದರೆ, ನಾವು ಚಾಟ್ನಿ ತಗೊಳ್ಳುವಾಗ ಒಂದು ಗಂಟು ಅಂತಾರಲ್ಲ, ಈಗ ಐದಲ್ಲಿಗೆ ಒಂದು ಸ್ಟಾಪ್ ಮಾಡಿ ಮುಂದೆ ಕೆಲವೊಬ್ಬರು ಐದು ನಾಲ್ಕು ಮೂರು ಹಿಂಗೆ ಸ್ಟಾಪ್ ಮಾಡಿ ಕಡ್ಡಿ ರೆಡಿ ಮಾಡ್ಕೊಂಡಿರ್ತಾರೆ. ಕೆಲವೊಬ್ಬರು ಆರು ಆರು ಎಲ್ಲಿಗೆ ಏಳು ಎಲ್ಲಿಗೆ ಸ್ಟಾಪ್ ಮಾಡಿ ಮುಂದೆ ಹಾಗೆ ಬಿಟ್ಟಿರ್ತಾರೆ, ಒಂದು ಟೋಟಲ್ ಆಗಿ ಹದಿನಾಲ್ಕು ಎಲೆವರೆಗೂ. ಈಗ ಚಾಟ್ನಿ ತೊ ತಗೊಳ್ಳುವಾಗ ನಾವು ಯಾವ ರೀತಿ ತಗೊಂಡಿದ್ದೀವಿ ಅಂದರೆ, ನಾವು ನಾಲ್ಕು ಎಲೆ ಐದು ಎಲೆಗೆ ಒಂದು ಗಂಟನ್ನ ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಮೂರೆಲೆ ನಾಲ್ಕು ಎಲೆ ಈ ಥರ ಮಾಡ್ಕೊಂಡಿದ್ದೀವಿ. ಈಗ ನಾವು ಫಸ್ಟ್ನೇ ಗಂಟಿಂದ ಎರಡು ಕಣ್ಣು ಮಾತ್ರ ಕಾದಿದ್ದೀವಿ. ಈಗ ನಾವು ಕೆಲವೊಂದು ಪ್ಲಾಟ್ಗಳನ್ನು ನೋಡೋದಾದ್ರೆ ಜಾಸ್ತಿ ಇರೋದು ಒಂದು ಗಂಟೆ ಮೇಲೆ ಎರಡು ಕಣ್ಣು ಏನು ಬಿಟ್ಟಿದಾರಲ್ಲ, ಅಲ್ಲೇ ಗೊನೆಗಳ ಸಂಖ್ಯೆ ಜಾಸ್ತಿ ಇದೆ ಅಂತ. ಸೊ ಅದಕ್ಕಾಗಿ ನಾವು ಎರಡು ಕಣ್ಣುಗಳ ಎರಡು ಕಣ್ಣು ಅಷ್ಟೇ ಕಾತಿದ್ದೀವಿ. ನೋಡ್ಬೇಕು ಈಗ ಯಾವ ರೀತಿ ಬರುತ್ತೆ ಅಂತ. ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಡೈಲಿ ಯಾವ್ಯಾವ ಸ್ಪ್ರೇ ಮಾಡ್ತೀವಿ, ಯಾವ್ಯಾವ ಔಷಧ ಸಿಂಪಡಣೆ ಮಾಡ್ತೀವಿ ಅಂತ ಪ್ರತಿಯೊಂದು ವಿಡಿಯೋನ ಡೇ ಬೈ ಡೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದರಿಂದ ಹತ್ತನೇ ದಿನದವರೆಗೂ ನಾವು ಏನೇನು ಸಿಂಪಡಣೆ ಮಾಡಿದ್ದೀವಿ, ಏನೇನು ಔಷಧಿಗಳನ್ನು ಸ್ಪ್ರೇ ಮಾಡಿದ್ದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು. Thank you.